ನಿಮ್ಮ ಹಕ್ಕನ್ನು ಚಲಾಯಿಸಿ ಮತ ಹಾಕೋದನ್ನ ಮರಿಬೇಡಿ ಎಂದು shivamogga ದ SP Mithun Kumar ಕರೆ ನೀಡಿದ್ದಾರೆ. ಮೇ ಏಳರಂದು ಎಲ್ಲರೂ ತಪ್ಪದೆ ಮತದಾನ ಮಾಡಿ ನಿಮ್ಮ ಹಕ್ಕನ್ನು ಚಲಾಯಿಸಿ ಎಂದು ಹೇಳಿದ್ದಾರೆ.
ಗೊತ್ತಿರೋ ಹಾಗೆ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ನಮ್ಮ shivamogga ಜಿಲ್ಲೆಯಲ್ಲಿ ಮೇ ಏಳನೇ ತಾರೀಕು ವೋಟಿಂಗ್ ಇದೆ. ಎಲ್ಲರೂ ಕೂಡ ಆ, ಜಾಗರೂಕರಾಗಿ ಬಂದು ವೋಟನ್ನ ಮಾಡಬೇಕು ಅಂತಂದು ತಮ್ಮೆಲ್ಲರಿಗೂ ಕೂಡ ಕೇಳ್ಕೊಳ್ತಾ ಇದ್ವಿ. ಅದೇ ರೀತಿ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಕಂಪ್ಲೇಂಟ್ಸ್ ಏನಾದ್ರು ಇತ್ತು ಅಂತಂದ್ರೆ ಸಿ ವಿಜಿಲ್ ಅಂತ ಒಂದು ಆ್ಯಪ್ ಇದೆ. ಅದರಲ್ಲಿ ತಾವು ಲಾಗಿನ್ ಮಾಡಿಕೊಂಡು ಕಂಪ್ಲೇಂಟ್ಸ್ ರೈಸ್ ಮಾಡ್ಬೋದು. ಅದ್ರ ಜೊತೆಗೆ ಆ, ನಿಮ್ಗೆ ಅಪ್ಲಿಕೇಶನ್ ನ ಇನ್ಸ್ಟಾಲ್ ಇನ್ಸ್ಟಾಲೇಷನ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಒಂದು ಫೋ ಫೋನ್ ಮಾತ್ರ ಇದೆ ನನ್ನ ಹತ್ರ, ಮಾಮೂಲಿ ಫೋನ್ ಇದೆ ಅಂತಂದ್ರೆ ಒನ್ ನೈನ್ ಫೈವ್ ಜೀರೋಗೆ ಫೋನ್ ಮಾಡಿ ತಮ್ಮ ಕಂಪ್ಲೇಂಟ್ಸ್ ನ ರೈಸ್ ಮಾಡಬಹುದು. ಯಾವುದೇ ತರಹದ ಕಂಪ್ಲೇಂಟ್ಸ್ ಇದ್ರೂ ಕೂಡ ನಮ್ಮ ಇಲಾಖೆ ಕಡೆಯಿಂದ ಮತ್ತು ಬೇರೆ ಇಲಾಖೆಗಳ ಕಡೆಯಿಂದ ಬಂದು ಅದಕ್ಕೆ ಆ, ತ್ವರಿತಾಗಿ ನಾವು ಸ್ಪಂದಿಸ್ತೀವಿ ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ಹೇಳ್ಕೊಳ್ತೀವಿ. ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲೋಕಸಭಾ ಚುನಾವಣೆ ಸಮೀಪಿಸ್ತಾ ಇದೆ. ನಮ್ಮ shivamogga ಜಿಲ್ಲೆಯಲ್ಲಿ ಮೇ ಏಳನೇ ತಾರೀಕು ವೋಟಿಂಗ್ ಇದೆ. ಎಲ್ಲರೂ ಕೂಡ ಆ, ಜಾಗರೂಕರಾಗಿ ಬಂದು ವೋಟನ್ನ ಮಾಡಬೇಕು ಅಂತಂದು ತಮ್ಮೆಲ್ಲರಿಗೂ ಕೂಡ ಕೇಳ್ಕೊಳ್ತಾ ಇದ್ವಿ. ಅದೇ ರೀತಿ ಚುನಾವಣೆಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಕಂಪ್ಲೇಂಟ್ಸ್ ಏನಾದ್ರು ಇತ್ತು ಅಂತಂದ್ರೆ ಸಿ ವಿಜಿಲ್ ಅಂತ ಒಂದು ಆ್ಯಪ್ ಇದೆ. ಅದರಲ್ಲಿ ತಾವು ಲಾಗಿನ್ ಮಾಡಿಕೊಂಡು ಕಂಪ್ಲೇಂಟ್ಸ್ ರೈಸ್ ಮಾಡ್ಬೋದು. ಅದ್ರ ಜೊತೆಗೆ ಆ, ನಿಮ್ಗೆ ಅಪ್ಲಿಕೇಶನ್ ನ ಇನ್ಸ್ಟಾಲ್ ಇನ್ಸ್ಟಾಲೇಷನ್ ಮಾಡ್ಕೊಳ್ಳಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಒಂದು ಫೋ ಫೋನ್ ಮಾತ್ರ ಇದೆ ನನ್ನ ಹತ್ರ, ಮಾಮೂಲಿ ಫೋನ್ ಇದೆ ಅಂತಂದ್ರೆ ಒನ್ ನೈನ್ ಫೈವ್ ಜೀರೋಗೆ ಫೋನ್ ಮಾಡಿ ತಮ್ಮ ಕಂಪ್ಲೇಂಟ್ಸ್ ನ ರೈಸ್ ಮಾಡಬಹುದು. ಯಾವುದೇ ತರಹದ ಕಂಪ್ಲೇಂಟ್ಸ್ ಇದ್ರೂ ಕೂಡ ನಮ್ಮ ಇಲಾಖೆ ಕಡೆಯಿಂದ ಮತ್ತು ಬೇರೆ ಇಲಾಖೆಗಳ ಕಡೆಯಿಂದ ಬಂದು ಅದಕ್ಕೆ ಆ, ತ್ವರಿತಾಗಿ ನಾವು ಸ್ಪಂದಿಸ್ತೀವಿ ಅಂತ ಈ ಮೂಲಕ.